ಎಲ್ಲರಿಗೆ ಕೈ ಮುಗದು ಹೇಳತ್ತೇವ್ರಿ ಹಿಂಗ. ಎಲ್ಲಿಂದ ಕಾಡಿಗಾಗಿ ಹೋಗುತ್ತಾರಿ ಅವ್ರ ಹ್ಯಾಂಗ? ನೀಲೂರ ಮ್ಯಾಳಿನ ಜೋಡಿ ತಂದು ಕೂಡಿಸಿರಿ. ಬಾಸಿಗೆ ಊರಿನ ಸಂಗ. ಎಲ್ಲರಿಗೆ ಕೈ ಮುಗದ ಹೇಳ್ತೇವ್ರಿ ಹಂಗ. ಎಲ್ಲಿಂದ ಕಾಡಿಗಾಗಿ ಹೋಗ್ತಾರ ರಂಗ. ನೀಲೂರ ಮ್ಯಾಳಿನ ಜೋಡಿ ತಂದು ಕೂಡಿಸಿರಿ ಕರಿಯ ಸಂಗ. ಎಲ್ಲರಿಗೆ ಕೈ ಮುಗದು ಹೇಳ್ತೇವ್ರಿ ಹಿಂಗ. ಎಲ್ಲಿಂದ ಕಾಡಿಗಾಗಿ ಹೋಗುತ್ತಾರ ನೀಲೂರ ಮ್ಯಾಳಿನ ಜೋಡಿ ತಂದು ಕೂಡಿಸಿರಿ ಬಾಸಿಗೆ ಊರಿನ ಸಂಗ. ಎಲ್ಲರಿಗೆ ಕೈ ಮುಗದ ಹೇಳ್ತೇವ್ರಿ ಹಿಂಗ.
ಎಲ್ಲಿಂದ ಕಡಿಗಾಗಿ ಹೋಗ್ತಾರ ಮೇಲೂರ ಮ್ಯಾಳಿನ ಜೋಡಿ ತಂದು ಕೊಡ್ಸಿರಿ ಸಂಗ. ಐದು ಹೋಗುವುದು ಕಲಿರಿ,
ಯಾವಾಗ ಹಾದಿರಿವ
ಐದು ಹೋಗುವುದು ಕಲಿರಿ, ಆದಿ ಇದ್ದಂಗ ನಾನೇ ಶಾಣೆ ಎಂದು ಕಟ್ಟಬ್ಯಾರ
ಕಲರಿ ತಂಗ
ನೀಗ್ಲಾರ ಮಾತಿಗೆ ನಿಗಾರಾಡಿ
ಸಾಯಿಬೇರ
ಆಗ್ಯದ
ತಂಗ.
ಎಲ್ಲರಿಗೆ ಕೈಯ ಮುಗದ ಹೇಳ್ತೇವ್ರಿ ಹಂಗ, ಎಲ್ಲಿಂದ ಕಡಿಗಾಗಿ ಹೋಗ್ತಾರ ರಂಗ, ನೀಲರ ಮ್ಯಾಲಿನ ಜೋಡಿ ತಂದು ಕೊಡಿಸಿರಿ ನೆರೆಯ ಸಂಗ. ಐದು ಹೋಗುವುದು ಕಲಿರಿ, ಹಾದಿ ಇದ್ದಂಗ ನಾನೇ ಶಾಣೆ ಎಂದು
ಕಟ್ಟಬೇಡ ತಂಗ
ನೀಗ್ಲಾರ ಮಾತಿಗೆ ನಿಗಾರಾಡಿ
ಸಾಯಿಬೇಡ
ಆಗ್ಯದ ತೇದಂಗ. ಎಲ್ಲರಿಗೆ ಕೈ ಮುಗದ ಹೇಳ್ತೇವ್ರಿ ಹಂಗ, ಎಲ್ಲೆಂದ ಕಡಿಗಾಗಿ ಹೋಗ್ತಾರ ರಂಗ, ನೀಲರ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ಯಾರೇ ಸಂಗ. ತಂತ್ರ ಮಾಡಬ್ಯಾಡ ಕೊನೆಗೆ
ಹಂಗ
ತಂತ್ರ ಮಾಡಿ ಮಾರಿ ಹಾಕಿದ ಕಾಡಿನೊಳಗ ಹೋಗಿ ಓಡಾಡಿ ಸಾಯಿಬೇಡ, ಹುಲಿಯ ಬರ್ತದ ಹಂಗ.
ಎಲ್ಲರಿಗೆ ಕೈ ಮುಗದ ಹೇಳ್ತೇವ್ರಿ ಹಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರಂಗ, ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ತಂತ್ರ ಮಾಡಬ್ಯಾಡ
ಕುಣಿಗೇಡಿ ಹಂಗ
ತಂತ್ರ ಮಾಡಿ ಮಾರಿ
ಹಾಕಿದ ಕಂಗ
ಕಾಡಿನೊಳಗ ಹೋಗಿ
ಓಡಾಡಿ ಸಾಯಬೇಡ ಬರ್ತದ ಹಂಗ.
ಹುಲಿಯ
ಎಲ್ಲರಿಗೆ ಕೈಯ ಮುಗದ ಹೇಳ್ತೇವ್ರಿ ಹಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರಂಗ, ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ಬಂಕನಾಥ ಹೆಂಗ ಮಾಡೋಣ?
ಹೆಂಗ್ರಿ ಅವ?
ಅದಕ್ಕ ಮಾಡೋಣ ಇಲ್ಲಿ ಕೂಡಿರ್ತಕ್ಕಂತ
ಹೌದು ಹೌದು.
ಎಲ್ಲ ನನ್ನ ತಾಯಿ ಬಳಗಕ್ಕೂ, ನನ್ನ ತಂದೆ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ,
ತಮ್ಮನ ಬಳಗಕ್ಕೂ
ಮೇಲಾಗಿ ನಮ್ಮ ಜೋಡಿ ಹಾಡಕ್ ಬಂದಿರ್ತಕ್ಕಂತ
ಮಹಾರಾಷ್ಟ್ರ ಕಲಾವಂತರಿಗೂ
ಅವ್ರು ಎಲ್ಲಿದಾರ ಇರ್ಲಕ್ಕವ. ಅದಕ್ಕ ತಮ್ಮ ಇವತ್ತಕ ನಮ್ಮ ಅಣ್ಣಗ್ ಬಕ್ಕು ಕಿಮ್ಮತ್ತು ಕೊಟ್ಟಿ ಹಾಡ ಹಾಡಿದೆ ನಾವು.
ಹೌದು ಹೌದು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕಂದಿರ ಅವ್ರು.
ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೋಬೇಕಂದಿದೆ. ನಮ್ಮ ಅಣ್ಣಂದು ಮರ್ಯಾದೆ ಉಳಿಸ್ಕೋಬೇಕು, ನಮ್ಮದೇ ಮರ್ಯಾದೆ ಉಳಿಸ್ಕೊಂಡ್ ಹೋಗ್ಬೇಕಂತ ಹೇಳಿ ನಾವು ಮಾಡಿದೆವು.
ಹೌದು ಹೌದ್ರಿವಾ.
ಎಲ್ಲ ಬಿಟ್ಟು ನಮ್ಮ ಅಣ್ಣ ಅಡ್ಡದಾರಿ ಹಿಡ್ದಾನ, ನಾವು ಯಾಕೆ ಅಡ್ಡದಾರಿ ಹಿಡಿಬಾರ್ದು?
ನಿಮ್ಮಣ್ಣ ರೈಲ್ವೆ ಪಟ್ರಿ ಹೇಳನೀಗ.
ಸಾಲಿ ಯಾವ ಕಲಸನತ್ತ ನಿನಗ?
ಅಲ್ಲ,
ಅಲ್ಲಪ್ಪ ಅಣ್ಣ, ನಿನಗ ಸಾಲಿ ಕಲಸ ಯಾವನ?
ನಮ್ಮ ಶಾಲೆ ಕೆಲಸ ಗುರುಗಳು ನಿಮ್ಮ ಮಾಸ್ತರ್ ಬಂದರಿಗೆ ಮಾತಾಡಕ್ ಅದು ಮೊದಲು ತರ ಕಿಟ್ಕೊಂಡು ಮಾತಾಡಿ.
ಮಂದಿಗೆ ಹೇಳ್ತಾಣ ನೀ
ನಮ್ಮ ಗುರುವಿನ ಶಿಷ್ಯ ಮಕ್ಕಳು ನಿಮ್ಮ ಮ್ಯಾಲಿಗೆ ಬಂದರಿಗೆ ಸಾತ ಎಲ್ಲ ತರದ ಹಳಾನಿ ಗತ್ತ.
ಹಾಡ್ತಾನ, ಮತ್ತ ಅಣ್ಣ ಮ್ಯಾಗ ತಂಗಿ ಅಂತಾನ, ಮತ್ ಒಮ್ಮಿದ ಮನೆ ಹುಡುಗಿ ಅಂತಾನ, ಮತ್ತ ಮಾಡಿದ್ದು ಮರ್ತಾಳ, ಒಳ್ಳೆ ಮೊಹರಮಕ್ಕ ಬಂದಾಳ.
ಹಾ, ಮೊಹರಂಕ್ಕೆ ಬಂದಾಳ ಯವ್ವ. ಯಾರು ಬಂದಾರ ಮೊಹರಂಕ್ಕೆ ಮಳ್ಳಿ?
ಎದ್ದೋಗ ಎಲ್ಲೆ ಮೋಳ ನಿನ್ನ ಕುಂಡಿ ಕರಂಗ ಚಾರ, ಎದ್ದೋಗ ಎಲ್ಲೆ ಮೋಳ ನಿನ್ನ ಕುಂಡಿಗೆ ಕರಂಗ ಚಾರ.
ಮಳಿ ಬಹಳ ಚೋಳಿ ಬಿದ ದಮ್ಮಾಗ್ಯಾರ ಈಗ.
ಹಲೋ, ಅದಕ್ಕ ಮಾಡೋಣ ನಮ್ಮ ಸಚಿನ್ ಅಣ್ಣಗ ನೋಡೋಣ, ಇನ್ನಾದ್ರೂ ಬಿ ಕಿಮ್ಮತ್ ಕೊಡ್ತಾನ ನಮ್ಮ ಅಣ್ಣಗನ.
ಏನಂತ
ಅಣ್ಣ ಅಡ್ಡದಾರಿ ಹಿಡ್ದನತ್ತ, ನಾವೇ ಬಾಳ ಅಡ್ಡದಾರಿ ಹಿಡಿಯೋದು ಬೇಡ.
ಬ್ಯಾಡಿ ಬ್ಯಾಡಿವಾ.
ಅವನಿಗೆ ನೋಡೋಣ ಒಂದು ಹಾಡ ನೆನಪಿಗೆ ಬರ್ತದ.
ಏನಂತ ಬರ್ತೀರಿವಾ?
ಸೊಮ್ಮನತ್ತಿನ ಬಾರದೇನೋ ನಿನ್ನ ಕರೆ ಮಾರವನೇ, ಸೊಮ್ಮನತ್ತಿನ ಬಾರದೇನೋ, ಸುಮ್ಮನ ತಿನ್ನಬಾರದೇನೋ ನಿನ್ನ ಕರಿ ಮಾರವನೇ, ಸುಮ್ಮನ ತಿನ್ನಬಾರದೇನೋ. ಅದಕ್ಕೆ ಮಾಡೋಣ ಇರ್ಲಿ.
ಅಣ್ಣ ತಪ್ಪು ತಿಳ್ಕೊಬಿಡ್ದೇವ, ಮತ್ ಕರಿಮಾರಿ ಅನ್ನ ತಪ್ಪು ತಿಳ್ಕೊಂಗ ಮೊದಲ.
ಅವ ಹೆಂಗ ಆಡ್ದನೋ ಹೇಳ್ತಕನ ಮಣ್ಣಗ್ ಮಂದ್ಯಾಗ ಕಿಮ್ಮತ್ ಕೊಡ್ಬೇಕಂತ ಕಿಮ್ಮತ್ ಕೊಟ್ಟಿದನ.
ಹಾ
ಒಮ್ಮಿದಮ್ಲೆ ತಂಗಿ ಅಂತಾನ, ಒಮ್ಮಿದಮ್ಲೆ ಹುಡುಗಿ ಅಂತಾನ.
ಹೌದ್ ಹೌದ್ರಿವಾ.
ಬಂಕನಾಥ ದೈತ್ಯವ ಎದ್ದ ಬಾಳಮ್ಮ ಚಂದೊಳ್ಳ ಬಾಲರ್ಗೆ ಮಾಡಿ
ಮಂಗ ಬಂಗ
ಕೆಲದ ಮನಿಯಾಗ ಎಲಿ ಹಂಗ
ಚಾಟ
ಕಡ್ಸಿದ ಬಲ್ಲಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ, ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ಬಂಕನಾಥ,
ಎದ್ದಂಗ ಮಂಗ.
ಅದಕ್ಕ ಮಾಡೋಣ. ಅಣ್ಣ ಬಾರ್ಸದ ನೋಡಿ, ನೀ ಹಿಂಗ್ಯಾಕ ಮಾಡಗಲ್ತೀವ
ನನಗ ತಿಳಿದ್ರ ಆಗ ನಗು ಹೊಂಟದವ.
ಹೇಳ್ದನ ಸಚಿನ್ ಅಣ್ಣ ಮಾಡೋಣ ಒಂದು ಮಾತ.
ಏನಂತ
ರಾಗ ಮಾಡಿ ಹಾಡ್ರಿ ಅಂತ ಏನ ಹೇಳ ಹೋದನವ.
ಅಣ್ಣ, ನಾವು ಹಾಡದ್ ಇವತ್ತು ನಮ್ಮ ಮೂರನೇ ರಾತ್ರಿ ನಮ್ಮ ಕೂಡ ಹಾಡದ ಸತ್ತೀನಿ ಇರೋದ್ರಿಂದ ಜೀವ ತಟಕಾದ, ಮತ್ತ ನಾಳೆ ಹಗಲ ಕರ್ಜಿಗೀಗಾವ.
ಇಲ್ಲ ಸಚಿನ್ ಅಣ್ಣ, ಸುರ್ವಿಗೆ ಬಂದ್ರ ಪ್ಲಸ್ ಸೋರವ್ರು ಹೇಳ್ಯಾರ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಹಾಡುವಂತ ಹಾಡಿನಲ್ಲಾಗ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಾಗ್ಲಿ,
ಏನಂತ? ಹೌದ್ ಹೌದ.
ಜರ ಸೂರಿನಲ್ಲಾಗ್ಲಿ ಏನೋ ಸ್ವಲ್ಪ ಅಲ್ಪ ಲೋಪದೋಷಗಳನ್ನ ಆಗತ್ತವತ್ತ ಫಸ್ಟಿಗೆ ಹೇಳ್ಯಾರ ಸರ್ ಅವರು.
ಏನಂತಾರ ಹೇಳ್ಯಾರಿವ?
ಅಟ್ಟು ನಿನ್ ಕೆಪಾಸಿಟಿನ ಇತ್ತಂದ್ರ
ಹಿಮ್ಮೆ ನೀ ಒಬ್ಬನೇ ಹಾಡ, ಮುಮ್ಮೆ ಬಾಯಿ ಒಬ್ಬನೇ ಹಾಡ್ತಾವ.
ಏ ಅದು ಏನು ಬೇಡ ಮಾಡೋಣ.
ಏನ್ ಮಾಡ್ತೀರವ?
ಅಟ್ ಹೇಳ್ತಾನಲ್ಲ ಸಚಿನಣ್ಣ ನಮಗ, ರಾಗಿಲ್ಲ ಸೂರ್ಯತೆ ಅಟ್ ನಿನ್ನ ನೀ ನಮಗ ಇಟ್ಟು ಹೇಳ್ತಿದ್ರ ನಿನ್ನ ಕೆಪಾಸಿಟಿ ಇತ್ತಂದ್ರ ಎರಡ್ ರಾತ್ರಿ ಎರಡ್ ಹಗಲಿನ ಕಾರ್ಯಕ್ರಮ ಎಲ್ಲವ ತೋರಿಸ್ಪ ಇಲ್ಲ.
ಏನಂತ? ನಮ್ಮ ಒಂದೇ ವರ್ಷ ಮ್ಯಾಲಿದ್ರ ಹಗಲ ರಾತ್ರಿ ಏಕಟ ನಡೆದವ.
ಅಲ್ಲ ಸಚಿನ, ನಾನ್ ನಿನಗೆ ಹೇಳತಕ್ಕ ಮಂದ್ಯ ಕಿಮ್ಮತ್ ಕೊಟ್ಟಿದ್ದ, ನೀ ಈ ಕಿಮ್ಮತ್ ಕಳ್ಕೊಕ್ ಹೋಗ್ಬೇಡ, ನೀ ಇನ್ನಾದ್ರೂ ಬಿ ಕಿಮ್ಮತ್ ಕೊಡ್ತಾನ.
ಅದ
ಏ ಬಂಕನಾಥ ದೈತ್ಯವ ಎದ್ದ ಬಾಳಮ್ಮ ಚಂದೊಳ್ಳ ಬಾಲರ್ಗೆ ಮಾಡಿ ಮಾನ ಬೆಕ್ಕಲದ ಮನಿಯಾಗ ಇಲಿ ಹಂಗ ಚಾಟ ನಡೆಸಿದ ಬಲ್ಲಂಗ.
ಎದ್ದಂಗ ಮಂಗ ಬಂಗ
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ, ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ನೀಲೋರವ್ರ ನಂದು, ನೀಲೋರವ್ರ ನಂದು ಎದ್ದ ರನ್ನ ಸಿದ್ದಂದು
ಅದನ್ನು ಎದ್ದಂಗ ಕೆಂಗ
ಅಡಿಕೆ ಸಂಘ.
ತಾಳಿ ಮಾಸ್ತರ ಪದಗಳ ಕೇಳಿದ್ರ ಕರಹಲ ಕೊಡದಂಗ.
ಎಲ್ಲರಿಗೆ ಕೈಯ ಮುಗಿದು ಹೇಳ್ತಾರೆ ಹೆಂಗ, ಎಲ್ಲೆಂದ ಗಡಿಗಾಗಿ ಹೋಗ್ತಾರೆ ಹಂಗ, ನೇಲೂರ್ ಮೇಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ಗುಡ್ಡಡಿಗೆ ಊರ ನಂದು ಎದ್ದಂಗ ಕಿಂಗ, ರನ್ನ ಸಿದ್ದಂದು ತಾಳಿ ಮಾಸ್ತರ ಪದಗಳ ಕೇಳಿದ್ರ ಕರಹಲ ಕೊಡದಂಗ.
ಅಡಿಕೆ ಸಂಘ.
ಎಲ್ಲರಿಗೆ ಕೈ ಮುಗಿದು ಹೇಳ್ತಾರೆ ಹೆಂಗ, ಎಲ್ಲೆಂದ ಗಡಿಗಾಗಿ ಹೋಗ್ತಾರೆ ಹಂಗ, ಏಲೂರ್ ಮೇಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.